ನಿಶಿಚರಾಗಣಿಯೇ ಕೇಳಯ್ಯ, ನಿಶಿಚರಾಗಣಿಯೇ ಕೇಳಯ್ಯ, ನಿನ್ನ ಶಿಶುವಿನ ತಳ್ಳಿ ಬೇಡಯ್ಯ, ನಿನ್ನ ಶಿಶುವಿನ ತಳ್ಳಿ ಬೇಡಯ್ಯ. ಅಸುರೇಂದ್ರ ನಿನಗದ ನುಸಿರಲೇ ನಮರರ ವಿಸರವು ನಗುವಂದ ವೆದಗಿದ ತಾನಿಂದು. ನಿಶಿಚರಾಗಣಿಯೇ ಕೇಳಯ್ಯ, ನಿನ್ನ ಶಿಶುವಿನ ತಳ್ಳಿ ಬೇಡಯ್ಯ. ಓ ನಿಶಿಚರಾಗಣಿಯೇ ಕೇಳಯ್ಯ.
ಪ್ರಭೋ,
ಸ್ವಾಮಿ,
ನಾವು ಆಡುವ ಮಾತನ್ನ ಪ್ರೀತಿಯಿಂದ ಲಾಲಿಸಬೇಕು.
ಯಾವಾಗ ನಾವು ತಿರಸ್ಕಾರ ಮಾಡಿದ್ದೇವೆ?
ಈ ಕೆಲವೇ ಹೊತ್ತಿನ ಹಿಂದೆ ನಡೆದಂತಹ ಪ್ರಕರಣ.
ಕೆಲವು ದಿವಸದ ಹಿಂದೆ.
ಹೌದು. ಇವನನ್ನು ತಿದ್ದುವುದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾಗ ನಿಮ್ಮಲ್ಲಿ ಒಂದು ಅವಕಾಶವನ್ನ ಕೇಳಿ ಪಡೆದೆ.
ತಿದ್ದುತ್ತೇನೆ.
ತಿದ್ದುತ್ತೇನೆ ಎಂಬುದಾಗಿ.
ಹೇಗೆ ತಿದ್ದಿದನೋ?
ಅವನೇ ನಮಗೆ ತಿದ್ದುತ್ತಾ ಇದ್ದಾನೆ.
ಅವನೇ ನಮಗೆ ತಿದ್ದುತ್ತಾ ಇದ್ದಾನೆ ಅಂದ್ರೆ
ಮಾತ್ರ ಅಲ್ಲ, ಕೋಪಗೊಳ್ಳಬಾರದು.
ಹಾಗೆ ಮಾತಾಡ್ಲೂಬಾರದು.
ವಿಷಯ ಏನು ಅಂತ ಕೇಳಿದ್ರೆ, ಇವ ಹಾಳಾಗುವುದಲ್ಲದೆ ಉಳಿದ ಹುಡುಗರನ್ನೂ ಹಾಳು ಮಾಡುತ್ತಾ ಇದ್ದಾನೆ.
ಇಲ್ಲಿಯವರೆಗೆ ಆಶ್ರಮದಲ್ಲಿದ್ದಂತ ಯಾವೆಲ್ಲ ವಿದ್ಯಾರ್ಥಿಗಳು ಹರ ಹರ ಶಂಭೋ ಮಹಾದೇವ ಅನ್ನುವುದರ ಬದಲಾಗಿ
ಹರಿ ಹರಿ ಅಂತ ಹೇಳ್ತಾರೆ.
ಆ ರೀತಿ ಪರಿವರ್ತನೆ.
ನಮ್ಮಿಂದ ತಿದ್ದುವುದಕ್ಕೆ ಸಾಧ್ಯ ಇಲ್ಲ.
ಸ್ವಾಮಿ, ನೀವು ತಿದ್ದಲೇಬೇಕು. ಅವನನ್ನು ತಿದ್ದಿ ಅಂತ ನಾನು ಮರು.